Hi, this is Manjunath Amrutnavar and ನೀವು ನೋಡ್ತಾ ಇದ್ದೀರಾ ನನ್ನ official YouTube channel. Dear friends, S S L ಸಿಗೆ ಸಂಬಂಧಪಟ್ಟ ಹಾಗೆ ಸೆಕೆಂಡ್ ಪ್ರಿಪ್ರೇಟರಿಯಲ್ಲಿ ನಡೆದಿರ್ತಕ್ಕಂತಹ ಇಂಗ್ಲೀಷ್ ಸಬ್ಜೆಕ್ಟಿನ ಕೀ ಆನ್ಸರ್ಸನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ನಿಮ್ಮ ಹತ್ರ ಕ್ವಶನ್ ಪೇಪರ್ ಇದ್ದರೆ ಕ್ವಶನ್ ಪೇಪರ್ ಇಟ್ಟು ಚೆಕ್ ಮಾಡ್ಕೊಳ್ಳಿ, ಇಲ್ಲ ಅಂತ ಹೇಳಿದರೆ ಹಾಗೆ ನೀವು ಒಂದು ಸಾರಿ ಕೀ ಆನ್ಸರ್ಸ್ಗಳನ್ನು ಚೆಕ್ಔಟ್ ಮಾಡ್ಕೊಳ್ಳಿ. So first question, choose the appropriate question tag for the following statement ಅಂತ ಇದೆ. ಸ್ಟೇಟ್ಮೆಂಟ್ ಏನಿದೆ? ಬಾಯ್ಸ್ are playing cricket ಅಂತ ಇದೆ. ಸೊ ಇದಕ್ಕೆ ರೈಟ್ ಆದಂಥ ಆನ್ಸರನ್ನು ಚಾಯ್ಸ್ ಮಾಡಲಿಕ್ಕೆ ಹೇಳಿದ್ದಾರೆ. ಸೊ ನಾಲ್ಕು ಆಪ್ಷನ್ಗಳಲ್ಲಿ ರೈಟ್ ಆದಂಥ ಆನ್ಸರ್ ಯಾವುದು? ಡಿ, ಆರಂಟ್ they ಅನ್ನೋದು ಸರಿಯಾದಂಥ ಉತ್ತರ ಆಗತ್ತೆ. ಇನ್ನು next question, read the given conversation and choose the language function for the underlined sentence ಅಂತ ಕೊಟ್ಟಿದ್ದಾರೆ. ಸೊ ಅಂಡರ್ಲೈನ್ ಮಾಡಿರ್ತಕ್ಕಂಥ ಸೆಂಟೆನ್ಸ್ ಯಾವುದು? Could you please open the window for the bright light ಅಂತ ಇದೆ. ಸೊ ಇದಕ್ಕೆ ಕೊಟ್ಟಿರ್ತಕ್ಕಂಥ ನಾಲ್ಕು ಆಪ್ಷನ್ಗಳಲ್ಲಿ ಸರಿಯಾದಂಥ ಉತ್ತರ ಯಾವುದು ಅಂತ ನೋಡೋದಾದರೆ ಆಪ್ಷನ್ ಬಿ ಸರಿಯಾದಂಥ ಉತ್ತರ ಆಗತ್ತೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, read the following conversation and fill in the blanks choosing the most appropriate words ಅಂತ ಇದೆ. ಸೊ ಬಿಟ್ಟ ಸ್ಥಳವನ್ನು ಕೆಳಗೆ ಕೊಟ್ಟಿರ್ತಕ್ಕಂತಹ ನಾಲ್ಕು ಆಪ್ಷನ್ಗಳಲ್ಲಿ ಸರಿಯಾದದ್ದನ್ನು ಆಯ್ಕೆ ಮಾಡಿಕೊಂಡು ತುಂಬಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಏನು ಏನು ಕ್ವಶನ್ ಏನಿದೆ? Oh, if you had called me I dash come with you ಅಂತ ಇದೆ. ಸೊ ಡ್ಯಾಶ್ ಅಂತ ಇದ್ದಲ್ಲಿ ಸರಿಯಾದಂತಹ ಆಪ್ಷನ್ಸ್ಗಳನ್ನು ನಾವು ಆಯ್ಕೆ ಮಾಡ್ಕೋಬೇಕು. ಸೊ ರೈಟ್ ಆನ್ಸರ್ ಯಾವುದು ಅಂತ ಹೇಳಿದರೆ ಆಪ್ಷನ್ ಸಿ ವುಡ್ have. ಯಾವಾಗಲೂ ನಾನು ಹೇಳ್ತಾ ಇದ್ದೀನಿ, ಹ್ಯಾಡ್ ಬಂದು ವಿ ತ್ರೀ ಬಂತು ಅಂತ ಹೇಳಿದರೆ ಅದಕ್ಕೆ ವುಡ್ have ಅನ್ನೋದನ್ನು ಕಣ್ಣು ಮುಚ್ಚಿ ಆಪ್ಷನನ್ನು ಚಾಯ್ಸ್ ಮಾಡಿರಿ. ಇನ್ ಕೇಸ್ ಏನಾದರೂ ಕೊಟ್ಟಿರ್ತಕ್ಕಂತಹ ಸೆಂಟೆನ್ಸು ನೆಗೆಟಿವ್ ಫಾರ್ಮಲ್ಲಿತ್ತು ಅಂದರೆ ಆವಾಗ ನೀವು ಈ ಆಪ್ಷನನ್ನು ಆಯ್ಕೆ ಮಾಡ್ಕೋಬೇಕು, ವುಡಂಟ್ have ಅನ್ನೋದನ್ನು ಆಯ್ಕೆ ಮಾಡ್ಕೋಬೇಕು. ಸೊ ಕೊಟ್ಟಿರ್ತಕ್ಕಂತಹ ಸೆಂಟೆನ್ಸು ಪಾಸಿಟಿವಲ್ಲಿತ್ತು ಅಂತ ಹೇಳಿದರೆ ವುಡ್ have ಅನ್ನೋದನ್ನು ಆನ್ಸರ್ ಆಯ್ಕೆ ಮಾಡ್ಕೊಳ್ಳಿ. ನೆಕ್ಸ್ಟ್ ಪ್ರಶ್ನೆ, read the following and choose the infinitive ಅಂತ ಕೊಟ್ಟಿದ್ದಾರೆ. ಸೊ ಕೊಟ್ಟಿರ್ತಕ್ಕಂಥ ಸೆಂಟೆನ್ಸನ್ನು ಓದಿ ಅದರಲ್ಲಿ ಇನ್ಫಿನಿಟಿವ್ ಯಾವುದು ಅನ್ನೋದನ್ನು ಐಡೆಂಟಿಫೈ ಮಾಡಬೇಕು. Life is a great challenge for the lethargic minds, so all must work hard to get success in life, ಈ ಥರ ಇದೆ. ಸೊ ಯಾವಾಗಲೂ ಇನ್ಫಿನಿಟಿವ್ ಕೇಳಿದಾಗ ವರ್ಬ್ ಹಿಂದ್ಗಡೆ ಟು ಅನ್ನೋದು ಬಂದಿತ್ತು ಅಂತ ಹೇಳಿದರೆ ಅದು ಇನ್ಫಿನಿಟಿವ್ ಆಗುತ್ತೆ. ಸೊ ಆಪ್ಷನ್ ಯಾವುದು? ಎ ಆಪ್ಷನ್ ಕರೆಕ್ಟ್ ಆದಂಥ ಉತ್ತರ ಆಗುತ್ತೆ. ಟು ಗೆಟ್ ಅನ್ನೋದು ಸರಿಯಾದಂಥ ಉತ್ತರ. ಇನ್ನು ಐದನೇ ಪ್ರಶ್ನೆ, which one of the following word has one syllable ಅಂತ ಕೊಟ್ಟಿದ್ದಾರೆ. ಸೊ ಸಿಂಗಲ್ ಸಿಲೆಬಲ್ ಇರ್ತಕ್ಕಂತಹ ವರ್ಡ್ ಯಾವುದು? ಈ ನಾಲ್ಕು ವರ್ಡ್ಗಳಲ್ಲಿ ಸಿಂಗಲ್ ಸಿಲೆಬಲ್ ಆಗಿರ್ತಕ್ಕಂಥದ್ದು ಬುಕ್ ಅನ್ನುವುದು ರೈಟ್ ಆದಂಥ ಆನ್ಸರ್ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, combine the word in column A with collocative word in column B ಅಂತ ಇದೆ. ಸೊ ಕಾಲೋಕೇಟಿವ್ ವರ್ಡನ್ನು ಕೇಳಿದ್ದಾರೆ. ಇಲ್ಲಿ ಟೈಮ್ ಅನ್ನೋದರ ಜೊತೆಗೆ ನಾಲ್ಕು ವರ್ಡ್ಗಳನ್ನು ನೋಡಿದಾಗ ಯಾವುದು ಕಾಲೋಕೇಟಿವ್ ಆಗುತ್ತೆ ಅಂತ ಹೇಳಿದರೆ ಟೈಮ್ ಟೇಬಲ್ ಅನ್ನುವಂಥದ್ದು ಕಾಲಕೇಟಿವ್ ಆಗುತ್ತೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, Identify the parts of speech of the underline word ಅಂತ ಇದೆ. ಸೊ ಸೆಂಟೆನ್ಸ್ ಏನು ಕೊಟ್ಟಿದ್ದಾರೆ? Jenisha is a good doctor, she helps everyone ಅಂತ ಇದೆ. ಸೊ ಇಲ್ಲಿ ಅಂಡರ್ಲೈನ್ ಮಾಡಿಲ್ಲ ಅವರು, ಬಟ್ ಅಂಡರ್ಲೈನ್ ಯಾವುದಕ್ಕಾಗಬೇಕಾಗಿತ್ತು ಅಂತ ಹೇಳಿದರೆ ಸಿ ಅನ್ನುವಂಥದ್ದಕ್ಕೆ ಅಂಡರ್ಲೈನ್ ಆಗಬೇಕಾಗಿತ್ತು. ಸೊ ಅಂಡರ್ಲೈನ್ ಆಗಿಲ್ಲ, ಇಟ್ಯಾಲಿಕಲ್ಲಿ ಕೊಟ್ಟಿದ್ದಾರೆ. ಸೊ ಸಿ ಅನ್ನೋದು ಪಾರ್ಟ್ಸ್ ಆಫ್ ಸ್ಪೀಚಲ್ಲಿ ಏನಾಗುತ್ತೆ ಅಂತ ಹೇಳಿದರೆ ಪ್ರನೌನ್ ಆಗುತ್ತೆ. ಸೊ ರೈಟ್ ಆನ್ಸರ್ ಏನಿದ್ರದ್ದು? ಪ್ರನೌನ್ ಅಂತ ಬರೀಬೇಕು. ಇನ್ನು ನೆಕ್ಸ್ಟ್ ಪ್ರಶ್ನೆ, Eighth one, write the correct form of the word given in brackets ಅಂತ ಕೊಟ್ಟಿದ್ದಾರೆ. In my son's school annual prize dash distribute ಅಂತ ಇದೆ ಬ್ರ್ಯಾಕೆಟಲ್ಲಿ. ಪ್ರೋಗ್ರಾಮ್ ಟುಕ್ ಪ್ಲೇಸ್ ಎಸ್ಟರ್ಡೇ ಅಂತ ಇದೆ. ತುಂಬ ಜನ ಇದಕ್ಕೆ ಡಿಸ್ಟ್ರಿಬ್ಯೂಟೆಡ್ ಅಂತ ಬರೆದಿದ್ದೀರಿ, ಬಟ್ ಅದು ರಾಂಗ್ ಆಗಿರುವಂಥದ್ದು. ಇದಕ್ಕೆ ರೈಟ್ ಫಾರ್ಮ್ ಯಾವುದು ಅಂತ ಹೇಳಿದರೆ ಡಿಸ್ಟ್ರಿಬ್ಯೂಷನ್ ಅನ್ನೋದು ಸರಿಯಾದಂಥ ಉತ್ತರ ಆಗುತ್ತೆ. ಇನ್ನು ಒಂಬತ್ತನೇ ಪ್ರಶ್ನೆ, Fill in the blanks with appropriate tense form of the verb given in brackets ಅಂತ ಇದೆ. ಸೊ ಏನು ಕೊಟ್ಟಿದ್ದಾರೆ ಕ್ವಶನ್ನು? ಡಾಕ್ಟರ್ ಡ್ಯಾಶ್ ಬ್ರಾಕೆಟಲ್ಲಿ ಬಿ ಪ್ಲಸ್ ಟ್ರೀಟ್ ಅಂತ ಇದೆ. A patient in his nursing home when I went to his hospital ಅಂತ ಇದೆ. ಸೊ ಈ ಬಿ ಪ್ಲಸ್ ಟ್ರೀಟ್ ಅಂತ ಇದೆ ಅಲ್ವಾ, ಇದನ್ನು ಸರಿಯಾದಂಥ ವರ್ಬ್ ಫಾರ್ಮ್ಗೆ ಕನ್ವರ್ಟ್ ಮಾಡಿದಾಗ ಸೊ ಏನಾಗತ್ತೆ? ವಾಸ್ ಟ್ರೀಟಿಂಗ್ ಅನ್ನೋದಾಗತ್ತೆ. ಎಷ್ಟೋ ಜನ is treating ಅಂತ ಬರೆದಿದ್ದೀರಿ. Is treating ಯಾಕೆ ಆಗೋದಿಲ್ಲ ಅಂತ ಹೇಳಿದರೆ ಕೊಟ್ಟಿರ್ತಕ್ಕಂತಹ ಸೆಂಟೆನ್ಸು ಪಾಸ್ಟ್ ಫಾರ್ಮಲ್ಲಿರೋದ್ರಿಂದ ಅದನ್ನು ನಾವು ಪಾಸ್ಟ್ ಫಾರ್ಮಲ್ಲೇ ಬರೀಬೇಕು. ಅದಕ್ಕೋಸ್ಕರ was treating is a right answer. So ಹತ್ತನೇ ಪ್ರಶ್ನೆ, Fill in the blanks with appropriate preposition ಅಂತ ಕೊಟ್ಟಿದ್ದಾರೆ. Anagh is very good dash spoken English ಅಂತ ಇದೆ. ಸೊ ರೈಟ್ ಆನ್ಸರ್ ಏನಾಗಬೇಕು? ಇನ್ ಅನ್ನೋದು ಪ್ರಿಪೊಸಿಷನನ್ನು ಬಳಸಬೇಕು. ಸೊ ನೆಕ್ಸ್ಟ್ ಪ್ರಶ್ನೆ, Fill in the blanks using suitable linkers ಅಂತ ಇದೆ. Ravish went to market but he didn't purchase anything. So linker ಯಾವುದು? ಬಟ್ ಅನ್ನೋದನ್ನು ಬಳಸಬೇಕು. ಹನ್ನೆರಡನೇ ಪ್ರಶ್ನೆ, Fill in the blanks using the correct article ಅಂತ ಇದೆ. ಒನ್ ಆಫ್ ಡ್ಯಾಶ್ ಅಂತ ಇದೆ. ಆ ಡ್ಯಾಶ್ ಇದ್ದಲ್ಲಿ ದ ಅನ್ನೋ ಆರ್ಟಿಕಲನ್ನು ಬಳಸಬೇಕು. One of the most popular foods of all time is chocolate. So ಹದಿಮೂರನೇ ಪ್ರಶ್ನೆ, Use the word book as verb in a sentence ಅಂತ ಇದೆ. ಸೊ ಇದಕ್ಕೆ ನೀವು ಏನಂತ ಬರಿಬೋದು? He books a train ticket ಅಂತ ಬರಿಬೋದು. ಹದಿನಾಲ್ಕನೇ ಪ್ರಶ್ನೆ, Change into passive voice ಅಂತ ಇದೆ. Arman played football ಅಂತ ಇದೆ. ಸೊ ಇದನ್ನು ಪ್ಯಾಸಿವ್ ವಾಯ್ಸಿಗೆ ಕನ್ವರ್ಟ್ ಮಾಡಿದಾಗ Football was played by Arman ಅನ್ನೋದು ರೈಟ್ ಆದಂಥ ಆನ್ಸರ್ ಆಗುತ್ತೆ. ಸೊ ಹದಿನೈದನೇ ಪ್ರಶ್ನೆ, Change into comparative degree ಅಂತ ಇದೆ. ಸೊ ಕ್ವಶನ್ ಏನಿದೆ?
Ashlesh is the most kind hearted gentleman in the village ಅಂತ ಇದೆ. ಸೊ ಇದನ್ನು ನಾವು ಕಂಪ್ಯಾರಿಟಿವ್ ಡಿಗ್ರಿಗೆ ತೊಗೊಂಡು ಹೋದಾಗ, ಈಗ ಕೊಟ್ಟಿರ್ತಕ್ಕಂಥ ಸೆಂಟೆನ್ಸು ಸೂಪರ್ಲೇಟಿವ್ ಡಿಗ್ರಿಯಲ್ಲಿದೆ. ಇದನ್ನು ನಾವು ಕಂಪ್ಯಾರಿಟಿವ್ ಡಿಗ್ರಿಗೆ ತೊಗೊಂಡು ಹೋದಾಗ ಸೊ ರೈಟ್ ಆದಂಥ ಆನ್ಸರ್ ಏನಾಗುತ್ತೆ? Ashlesh is more kind hearted than any other gentleman in the village ಅನ್ನೋದು ಸರಿಯಾದಂಥ ಉತ್ತರ ಆಗುತ್ತೆ. ಸೊ ಇದು ಹದಿನೈದನೇ ಪ್ರಶ್ನೆಗೆ ಉತ್ತರ ಆಗಿತ್ತು. ಇನ್ನು ಹದಿನಾರನೇ ಪ್ರಶ್ನೆಯನ್ನು ನೋಡುವುದಾದರೆ, read the given conversation and change the underline sentence into reported speech. Reported ಸ್ಪೀಚಲ್ಲಿ direct ಇದ್ದಿದ್ದನ್ನು indirect ಸ್ಪೀಚಲ್ಲಿ ಬರೀಲಿಕ್ಕೆ ಹೇಳಿದ್ದಾರೆ. ಸೊ ಇಲ್ಲಿ ಏನು ಕೊಟ್ಟಿದ್ದಾರೆ? I am going to bring my children from their school ಅಂತ ಇದೆ. ಇದನ್ನು ರಿಪೋರ್ಟೆಡ್ ಸ್ಪೀಚಲ್ಲಿ ಬರೀಬೇಕಾದ್ರೆ, Sachin replied Mahesh that he was going to bring his children from their school ಅನ್ನೋದನ್ನು ಬರೀಬೇಕು. ಹೀಗೆ ಬರೆದ್ರೆ ನಿಮಗೆ ಒಂದು ಮಾರ್ಕ್ಸ್ ಖಂಡಿತವಾಗಿಯೂ ಬರುತ್ತೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, the following sentence has two errors. Edit the sentence and rewrite it in the answer book. ಇಲ್ಲಿ ಕೊಟ್ಟಿರ್ತಕ್ಕಂತಹ ಸೆಂಟೆನ್ಸಲ್ಲಿ ಎರಡು ತಪ್ಪುಗಳಿದ್ದಾವೆ. ಅವುಗಳನ್ನು ಐಡೆಂಟಿಫೈ ಮಾಡಿ ಪುನಃ ನೀವು ಆ ಸೆಂಟೆನ್ಸನ್ನು ಬರೀಬೇಕು. ಹಾಗಿದ್ರೆ ಕೊಟ್ಟಿರ್ತಕ್ಕಂಥ ಕ್ವಶನ್ ಏನಿದೆ? ಹದಿನೇಳನೇ ಪ್ರಶ್ನೆ ನೋಡಿ. Once there was a man who was blind. He eager wished to see the whole world with his own eyes ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕ್ಲೂ ಕೂಡ ಕೊಟ್ಟಿದ್ದಾರೆ, ಏನಂತ? Spelling mistake to be corrected. Spelling ಮಿಸ್ಟೇಕನ್ನು correct ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಸ್ಪೆಲ್ಲಿಂಗ್ ಮಿಸ್ಟೇಕ್ ಎಲ್ಲಿದೆ ಅನ್ನೋದು ಮೊದಲು ಐಡೆಂಟಿಫೈ ಮಾಡಬೇಕು. ಸೊ ಸ್ಪೆಲ್ಲಿಂಗ್ ಮಿಸ್ಟೇಕ್ ಎಲ್ಲಿದೆ? ಇಲ್ಲಿದೆ ನೋಡಿ, ಹೋಲ್ ಅನ್ನುವಂತಹ ಶಬ್ದದಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದೆ. ಅದರ ರೈಟ್ ಆದಂಥ ಆನ್ಸರ್ ಏನಾಗಬೇಕಾಗಿತ್ತು? Whole, W H O L E ಅನ್ನೋದು ಬರಬೇಕಾಗಿತ್ತು. But H O L E ಅಷ್ಟೇ ಬಂದಿದೆ, ಅದಕ್ಕೋಸ್ಕರ ಅದು ರಾಂಗ್ ಆಗಿದೆ. ಸೊ ನಾವೇನು ಬರಿಬೇಕು? W H O L E ಅನ್ನೋದನ್ನು ಬರೆದಿರಬೇಕು. ಸೊ ನೆಕ್ಸ್ಟ್ ಕ್ಲೂ ಏನಿದೆ? Adverbial mistake to be corrected ಅಂತ ಕೊಟ್ಟಿದ್ದಾರೆ. ಸೊ ಅಡ್ವರ್ಬಿಯಲ್ ಮಿಸ್ಟೇಕ್ ಆಗಿದೆ, ಅದನ್ನು ನಾವು ಐಡೆಂಟಿಫೈ ಮಾಡಿ ಅದನ್ನು ಕರೆಕ್ಟ್ ಮಾಡಬೇಕು. ಹಾಗಂದ್ರೆ ಅಡ್ವರ್ಬಲ್ ಮಿಸ್ಟೇಕ್ ಎಲ್ಲಿದೆ ಇಲ್ಲಿ? ಈಗರ್ ಅನ್ನೋದು ಏನಾಗಬೇಕಾಗಿತ್ತು? ಈಗರ್ಲಿ ಅನ್ನೋದಾಗಬೇಕಾಗಿತ್ತು. ಅಂದಾಗ ಮಾತ್ರ ಅದು ಸರಿಯಾದಂತಹ ಸೆಂಟೆನ್ಸ್ ಫಾರ್ಮೇಷನ್ ಆಗುತ್ತೆ. ಸೊ ಇದಷ್ಟು ಗ್ರಾಮರ್ ಪಾರ್ಟಿಗೆ ಸಂಬಂಧಪಟ್ಟಂತಹ ಕೀ ಆನ್ಸರ್ಸ್ ಆಗಿತ್ತು. ಇನ್ನು ಎರಡು ಮಾರ್ಕ್ಸಿಗೆ ಸಂಬಂಧಪಟ್ಟಂತಹ ಕೀ ಆನ್ಸರ್ಸ್ಗಳು ಅಂದರೆ ಹದಿನೆಂಟನೇ ಪ್ರಶ್ನೆ, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು. ಆ ಇಪ್ಪತ್ತ್ಮೂರನೇ ಪ್ರಶ್ನೆಯಲ್ಲಿ ಅಥವಾ ಅನ್ನೋದು ಕೂಡ ಒಂದು ಬಂದಿದೆ. ಹಾಗೆ ಇಪ್ಪತ್ತ್ನಾಲ್ಕನೇ ಪ್ರಶ್ನೆಗೂ ಕೂಡ ಅಥವಾ ಅನ್ನೋದು ಒಂದಿದೆ. ಈ ಎಲ್ಲ ಪ್ರಶ್ನೆಗಳಿಗೆ ಕೀ ಆನ್ಸರ್ಸನ್ನು ನಾವಿಲ್ಲಿ ತೋರಿಸ್ತಾ ಇದ್ದೀವಿ. ನೀವು ಬೇಕಿದ್ರೆ ನೋಟ್ ಮಾಡ್ಕೊಳ್ಳಿ ಅಥವಾ ಕರೆಕ್ಟಾಗಿ ಬರೆದಿದ್ದೀರಲ್ಲ ಅನ್ನೋದನ್ನು ಚೆಕ್ ಮಾಡ್ಕೊಳ್ಳಿ.
ಸೊ ಇದು ಹದಿನೆಂಟನೇ ಪ್ರಶ್ನೆಗೆ ಕೀ ಆನ್ಸರ್, ಹತ್ತೊಂಬತ್ತನೇ ಪ್ರಶ್ನೆಗೆ ಇದು ಕೀ ಆನ್ಸರ್ ಆಗಿರುತ್ತೆ, ಇಪ್ಪತ್ತನೇ ಪ್ರಶ್ನೆಗೆ ಇದು ಕೀ ಆನ್ಸರ್ ಆಗಿರುತ್ತೆ. ಸ್ವಲ್ಪ ನೀವು ನೋಡ್ಕೊಳ್ಳಿ, ಕರೆಕ್ಟಾಗಿ ಬರೆದಿದ್ದೀರಾ ಅಥವಾ ಇಲ್ವಾ ಅನ್ನೋದು ಚೆಕ್ ಮಾಡ್ಕೊಳ್ಳಿ. ಸೊ ಇಪ್ಪತ್ತೊಂದಕ್ಕೆ ಕೀ ಆನ್ಸರ್ ಇಲ್ಲಿದೆ, ಅದೇ ಥರ ಇಪ್ಪತ್ತೆರಡಕ್ಕೆ ಕೀ ಆನ್ಸರ್ ಇಲ್ಲಿದೆ, ಇಪ್ಪತ್ತ್ಮೂರಕ್ಕೂ ಕೀ ಆನ್ಸರ್ ಕೊಟ್ಟಿದ್ದೀವಿ. ಹಾಗೆಯೇ ಇಪ್ಪತ್ತ್ಮೂರನೇ ಪ್ರಶ್ನೆಗೆ ಅಥವಾ ಅಂತ ಏನು ಕೊಟ್ಟಿದ್ರಲ್ಲ ಕ್ವಶನ್ ಪೇಪರಲ್ಲಿ, ಅದಕ್ಕೆ ಕೀ ಆನ್ಸರ್ ಇಲ್ಲಿದೆ. ಅದೇ ಥರ ಇಪ್ಪತ್ತ್ನಾಲ್ಕನೇ ಪ್ರಶ್ನೆಗೂ ಕೀ ಆನ್ಸರ್ ಇದೆ. ಹಾಗೆ ಇಪ್ಪತ್ತ್ನಾಲ್ಕನೇ ಪ್ರಶ್ನೆಯಲ್ಲಿ ಅಥವಾ ಅನ್ನೋದು ಏನು ಬಂದಿತ್ತಲ್ವ, ಅದಕ್ಕೂ ಕೂಡ ಇಲ್ಲಿ ಕೀ ಆನ್ಸರನ್ನು ಮೆನ್ಷನ್ ಮಾಡಲಾಗಿದೆ. ಸೊ ಇದಷ್ಟು ಎರಡು ಅಂಕದ ಪ್ರಶ್ನೆಗಳಿಗೆ ಕೀ ಆನ್ಸರ್ ಆಗಿತ್ತು. ಇನ್ನು.